ಒಂದೆಡೆ ಬೀಸುವ ಕಲ್ಲಿನ ಪದಗಳು, ಮತ್ತೊಂದೆಡೆ ಕುಟ್ಟುವ ಪದಗಳು, ಮಗದೊಂದೆಡೆ ಒಳಕಲ್ಲ ಪೂಜೆ ಪದಗಳು, ಜೋಡೆತ್ತಿನ ಜೋಳದ ರಾಶಿ, ಗುಡಿಸಲು ಲಕ್ಷ್ಮೀದೇವಿ ಆರಾಧನೆ, ಹೀಗೆ ಜನಪದ ಸಂಸ್ಕೃತಿ ಅನಾವರಣದ ದೃಶ್ಯಗಳು ನಯನ ಮನೋಹರ. ನಗರದ ಮರಾಠ ವಿದ್ಯಾಪ್ರಸಾರಕ ಮಂಡಳದ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಕಲಾ ವಾಣಿಜ್ಯ ಪದವಿ ಹಾಗೂ ಸ್ನಾತಕೋತ್ತರ ಅಧ್ಯಯನ ಕೇಂದ್ರದಲ್ಲಿ ಹಮ್ಮಿಕೊಂಡ ಜಾನಪದ ಸಂಭ್ರಮ ಕಾರ್ಯಕ್ರಮದಲ್ಲಿ ಕಂಡುಬಂದಿರುವ ದೃಶ್ಯಗಳಿವು. ನಗರದ ಅಂಬಾಭವಾನಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿದ ನಂತರ ಪ್ರಾರಂಭಗೊಂಡಂತ ವಿದ್ಯಾರ್ಥಿನಿಯರ ಪೂರ್ಣಕುಂಭ ಮೆರವಣಿಗೆ, ಡೊಳ್ಳು ಕುಣಿತ, ವಿದ್ಯಾರ್ಥಿಗಳ ಜೋಡೆತ್ತಿನ ಎತ್ತಿನ ಬಂಡಿ ಮೆರವಣಿಗೆ, ಟ್ರ್ಯಾಕ್ಟರ್ನಲ್ಲಿ ಬಂದ ವಿದ್ಯಾರ್ಥಿಗಳು ಮೆರುಗು ತುಂಬಿದರು. ಕಾಲೇಜಿನ ಸಭಾಂಗಣ ತಳಿರು ತೋರಣ, ಜೋಡೆತ್ತಿನ ಜೋಳದ ರಾಶಿ, ಗರಿಗರಿ ಕಬ್ಬು, ಬಾಳೆಕಂಬ, ಚೆಂಡು, ಸೇವಂತಿ ಹೂ, ಸೇರು, ಬೆಲ್ಲ, ಧಾನ್ಯಗಳ ರಾಶಿ, ವಿವಿಧ ಪೂಜಾ ಸಾಮಗ್ರಿಗಳ ಮೂಲಕ ಹಬ್ಬದ ವಾತಾವರಣ ನಿರ್ಮಿಸಿದ್ದು ಗಮನ ಸೆಳೆದಿತ್ತು. ವಿದ್ಯಾರ್ಥಿನಿಯರು ಇಳಕಲ ಸೀರೆ, ರೇಷ್ಮೆ ಸೀರೆ, ಜರತಾರಿ ಸೀರೆ ಉಟ್ಟು ಕುಪ್ಪಸದ ಜೊತೆಗೆ ಕವಿಯೋಲೆ, ಮೂಗುತಿ, ನತ್ತು, ನಡುಪಟ್ಟಿ, ಬೆಂಡೋಳೆ ಇತ್ಯಾದಿ ಸಾಂಪ್ರದಾಯಿಕ ಆಭರಣ ತೊಟ್ಟು ಬಂದಿದ್ದು ಹಬ್ಬದ ಸಂಭ್ರಮಕ್ಕೆ ಕಳೆ ಕಟ್ಟುವಂತೆ ಮಾಡಿತ್ತು. ಪುರುಷ ವಿದ್ಯಾರ್ಥಿಗಳು ಕೂಡ ಪಂಚೆ, ನಿಲುವಂಗಿ ಧರಿಸಿ ವಿದ್ಯಾರ್ಥಿನಿಯರಿಗಿಂತ ನಾವೇನು ಕಮ್ಮಿಲ್ಲ ಎಂಬಂತೆ ಸೆಲ್ಫಿ ಕಿಕ್ಕಲಿಸುವುದು ಸಾಮಾನ್ಯವಾಗಿತ್ತು. ನಂತರ ವಿದ್ಯಾರ್ಥಿಗಳು ಚಕ್ಕಡಿ ಟ್ರ್ಯಾಕ್ಟರ್ ಏರಿ ಕಾಲೇಜು ಆವರಣದಲ್ಲಿ ಮೋಜು ಮಸ್ತಿ ಮಾಡಿದರು. ಡಿಜಿಟಲ್ ಕ್ರಾಂತಿ ಪರಿಣಾಮ ಮೊಬೈಲ್ ಹಾಗೂ ಆಧುನಿಕ ಜಗತ್ತಿನಲ್ಲಿ ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಮಾರುಹೋದ ವಿದ್ಯಾರ್ಥಿಗಳಿಗೆ ಪ್ರಾಧ್ಯಾಪಕರು ಜಾನಪದ ಸಂಭ್ರಮದ ಮೂಲಕ ನಮ್ಮ ಸಂಸ್ಕೃತಿ, ಸಂಸ್ಕಾರ, ಹಬ್ಬಗಳ ಬಗ್ಗೆ ಅರಿವು ಮೂಡಿಸಿದ ಕಾರ್ಯ ಶ್ಲಾಘನೀಯ. ಭವಿಷ್ಯದ ಪೀಳಿಗೆಗೆ ನಮ್ಮ ಉಡುಗೆ ತೊಡುಗೆ, ಗ್ರಾಮೀಣ ಸೊಗಡು, ಸಂಸ್ಕೃತಿ ಜೊತೆಗೆ ಸಂಸ್ಕಾರವೂ ಪರಿಚಯಿಸುವಲ್ಲಿ ಜಾನಪದ ಸಂಭ್ರಮ ಯಶಸ್ವಿಯಾಯಿತು. ಕೊನೆಗೆ ವಿದ್ಯಾರ್ಥಿಗಳ ಸಹಪಂಕ್ತಿ ಭೋಜನದ ನಂತರ ಡಿಜೆ ಹಾಡುಗಳಿಗೆ ಕುಣಿದು ಕುಪ್ಪಳಿಸಿ ಸಂಭ್ರಮಿಸಿದರು. ಜೀನ್ಸ್ ಪ್ಯಾಂಟ್, ಟಿ ಶರ್ಟ್ನಲ್ಲಿ ಮುಳುಗಿದ ಸಮುದಾಯಕ್ಕೆ ಜಾನಪದ ಸಂಭ್ರಮ ಕಾರ್ಯಕ್ರಮದಲ್ಲಿ ಸೀರೆ ಉಟ್ಟ ನೀರೆರೆಯರ ವೈಯಾರವಂತೂ ಗತಕಾಲದ ವೈಭವಕ್ಕೆ ಮರಳಿದಂತೆ ಭಾಸವಾಯಿತು. ಗ್ರಾಮೀಣ ಸೊಗಡು, ಸಂಸ್ಕೃತಿ, ಸಂಸ್ಕಾರದ ಜೊತೆಗೆ ಸಂಪ್ರದಾಯಗಳ ಅನಾವರಣಕ್ಕೆ ಜಾನಪದ ಸಂಭ್ರಮ ಸಾಕ್ಷಿಯಾಗಿರುವುದು ವಿಶೇಷ. ವಿದ್ಯಾರ್ಥಿನಿ ಸಾವಿತ್ರಿ ಮಕ್ಕಳಗೇರಿ ಮಾತನಾಡಿ, ನಿತ್ಯವೂ ಪಾಠ ಪ್ರವಚನ, ಯೂನಿಫಾರ್ಮ್ನಲ್ಲಿ ಕಳೆದ ಹೋದ ನಮಗೆ ಜಾನಪದ ಸಂಭ್ರಮ ಹೊಸ ಅನುಭವ ನೀಡಿತು. ನಮ್ಮ ಉಡುಗೆ ತೊಡುಗೆ, ಊಟೋಪಚಾರ, ಸಂಸ್ಕೃತಿ, ಸಂಸ್ಕಾರ ಪರಿಚಯಿಸಿತು. ನಿತ್ಯವೂ ಹೀಗೆ ಇದ್ದರೆ ಎಷ್ಟು ಚೆನ್ನಾಗಿರುತ್ತದೆ ಎಂದರು. ಎಂಎಸ್ ಗಾಣಿಗೇರ್, ಪ್ರಾಚಾರ್ಯರು, ಛತ್ರಪತಿ ಶಿವಾಜಿ ಮಹಾರಾಜ ಪದವಿ ಕಾಲೇಜು ಇವರು ಮಾತನಾಡಿ, ಪಾಶ್ಚಿಮಾತ್ಯ ಸಂಸ್ಕೃತಿ ಪ್ರಭಾವದಿಂದ ದೇಸಿಯಂತೆ ಕಣ್ಮರೆಯಾಗ್ತದೆ. ಹೀಗಾಗಿ ನಿತ್ಯದ ಆಟ ಪಾಠದ ಜೊತೆಗೆ ವಿದ್ಯಾರ್ಥಿಗಳಿಗೆ ಜಾನಪದ ಸಂಭ್ರಮದ ಮೂಲಕ ನಾಡಿನ ಕಲೆ, ಸಾಹಿತ್ಯ, ಸಂಸ್ಕೃತಿ, ಉಡುಗೆ ತೊಡುಗೆ, ಸಂಪ್ರದಾಯ ಪರಿಚಯಿಸುವ ಕೆಲಸ ಆಗಿದೆ ಎಂದರು.
ಮೊಳಕಾಲ್ಮೂರು ಸೀರೆ, ಶಿಗಲಿ ಸೀರೆ, ಇಳಕಲ ರೇಷ್ಮೆ ಸೀರೆ ಸೇರಿ ಪ್ರಾಚೀನ ಕಾಲದ ಸಂಪ್ರದಾಯಸ್ಥ ಸ್ತ್ರೀಯರು ಧರಿಸುವ ಸೀರೆಗಳನ್ನ ವಿದ್ಯಾರ್ಥಿನಿಯರು ತೊಟ್ಟು ಬರುವ ಜೊತೆ ಕಾಲ್ಗೆಜ್ಜೆ, ಕಿವಿಯೋಲೆ, ಡಾಬು, ಮೊರಬಾಳ ಸರ, ಬೇವಿನಕಾಯಿ ಸರ, ಹಸಿರು ಬಳೆ, ಹಣೆಗೆ ವಿಭೂತಿ, ಕುಂಕುಮ, ಮೂಗಿಗೆ ನತ್ತು, ಕತ್ತಿಗೆ ನಕ್ಲೆಸ್ ಹಾಕಿಕೊಂಡು ಬಂದು ಗಮನ ಸೆಳೆದರು. ಅಲ್ಲದೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಮ್ಮ ಆತ್ಮೀಯ ಸ್ನೇಹಿತರೊಂದಿಗೆ ಸೆಲ್ಫಿ ಕ್ಲಿಕ್ಕಿಸಿಕೊಂಡು ಸಂಭ್ರಮಿಸಿದರು. ಈ ಜಾನಪದ ಸಂಭ್ರಮದಲ್ಲಿ ಮರಾಠ ವಿದ್ಯಾಪ್ರಸಾರಕ ಮಂಡಳದ ಉಪಾಧ್ಯಕ್ಷ ಯಲ್ಲಪ್ಪ ಚವ್ಹಾಣ್, ಗೌರವ ಕಾರ್ಯದರ್ಶಿ ರಾಜು ಬಿರ್ಜನ್ನವರ್, ಸಹ ಕಾರ್ಯದರ್ಶಿ ಮಲ್ಲೇಶಪ್ಪ ಶಿಂದೆ, ನಿರ್ದೇಶಕರಾದ ಸುನಿಲ್ ಮೋರೆ, ಸುಭಾಷ್ ಪವಾರ್, ಅನಿಲ್ ಭೋಸ್ಲೆ, ರಾಜು ಕಾಳೆ, ಪುರುಷೋತ್ತಮ್ ಜಾಧವ್, ದತ್ತಾತ್ರೇಯ ಮೋಟೆ, ಬೋಧಕ ಬೋಧಕೇತರ ಸಿಬ್ಬಂದಿಗಳು ಹಾಜರಿದ್ದರು.